ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ನಿಮಗೆ ಅಚ್ಚರಿ ಆಗಬಹುದು, ಆದರೆ ಸತ್ಯ ಇದು. ಬಿಹಾರದ ರಾಜಕಾರಣದಲ್ಲಿ ಅತ್ಯಂತ ಸಂದಿಗ್ಧ ಸ್ಥಿತಿ. ಯಾವ ಭಾರತೀಯ ಜನತಾ ಪಕ್ಷ ಮತ್ತು ಜೆ ಡಿ ಯು ಪಕ್ಷದ ಮೈತ್ರಿಯನ್ನ ಒಡೆದು ಹಾಕಿದರು, ಯಾರು ಆರ್ ಜೆ ಡಿ ಜೊತೆ ಸಖ್ಯ ಮಾಡಿಸಿ ಬಿಜೆಪಿಗೆ ತಲಾಖ್ ಕೊಡಿಸಿದ್ರು, ಆ ಲಲನ್ ಸಿಂಗ್ ಜೆ ಡಿ ಯುದ ರಾಷ್ಟ್ರಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಲಲನ್ ಸಿಂಗ್ ಕಾರಣ ಏನು ಹೇಳಿದ್ದಾರೆ? ಕಾರಣ ಹೇಳಿದ್ದು, ನಾನು ಚುನಾವಣಾ ರಾಜಕೀಯದಲ್ಲಿ ಈ ಬಾರಿ ಲೋಕಸಭಾ ಚುನಾವಣೆಗೆ ನಿಲ್ತಾ ಇದ್ದೀನಿ, ಆದ್ದರಿಂದ ನನಗೆ ಕೆಲಸದ ಒತ್ತಡ ಇರುತ್ತೆ, ಚುನಾವಣೆಯ ಒತ್ತಡ, ಆದ್ದರಿಂದ ಅಧ್ಯಕ್ಷ ಸ್ಥಾನವನ್ನು ನಿರ್ವಹಿಸಲಿಕ್ಕೆ ಆಗೋದಿಲ್ಲ, ಅದಕ್ಕೆ ನ್ಯಾಯವನ್ನು ಒದಗಿಸಲಾಗೋದಿಲ್ಲ, ಆದ್ದರಿಂದ ರಾಜೀನಾಮೆ ಕೊಡ್ತಾರೆ. ಮರ್ಯಾದೆಯನ್ನು ಉಳಿಸಿದ್ದಾರೆ ನಿತೀಶ್ ಕುಮಾರ್ ಅವರದು. ಆ್ಯಕ್ಚುಲಿ ಆತನನ್ನು ಉಚ್ಚಾಟನೆ ಮಾಡಿರೋದು. ಉಚ್ಚಾಟನೆ ಮಾಡಲಿಕ್ಕೆ ಕಾರಣ ಏನು? ಈತ ಲಾಲು ಯಾದವ್ ಜೊತೆ ತುಂಬ ಚೆನ್ನಾಗಿದ್ದಾನೆ. ನೋಡಿ ಹೇಗಿದೆ ಮೈತ್ರಿ ಪಕ್ಷ, ಎರಡು ಪಕ್ಷಗಳು ಕೂಡಿ ಸರ್ಕಾರವನ್ನು ಸೇರಿ ಸರ್ಕಾರವನ್ನು ರಚನೆ ಮಾಡಿರೋದು ಬಿಹಾರದಲ್ಲಿ. ಲಾಲು ಯಾದವ್ ಮತ್ತು ನಿತೀಶ್ ಕುಮಾರ್. ಆತನ ಮಗನನ್ನು ಉಪಮುಖ್ಯಮಂತ್ರಿ ಮಾಡಿರೋದು ತೇಜಸ್ವಿ ಯಾದವ್ನನ್ನು. ತೇಜಸ್ವಿ ಯಾದವ್ ಮತ್ತು ಲಲನ್ ಸಿಂಗ್ ತುಂಬ ಚೆನ್ನಾಗಿದ್ದಾರೆ ಅಂದ್ಕೊಳ್ಳೋ ನಿತೀಶ್ ಕುಮಾರ್ಗೆ ತಡ್ಕೊಳ್ಳಿಕ್ಕಾಗೋದಿಲ್ಲ. ನಿತೀಶ್ ಕುಮಾರ್ದು ಒಂದು ಮನಸ್ಥಿತಿಯನ್ನು ಯಾವಾಗಲೂ ನೋಡ್ಬೇಕು. ಯಾವಾಗಲೂ ಆತ ಸಂತೃಪ್ತನಲ್ಲ, ಯಾವಾಗಲೂ ಅಸಂತೃಪ್ತ ವ್ಯಕ್ತಿ. ಹಾಗಂತ ಮಹತ್ವಾಕಾಂಕ್ಷಿ ಅನ್ಬೇಡಿ. ಮಹತ್ವಾಕಾಂಕ್ಷಿಯಾಗಿದ್ದರೆ ಅದಕ್ಕೆ ಬೇಕಾದಂಥ ಸಕಾರಾತ್ಮಕ ನಡೆಯನ್ನು ಹೊಂದಿರ್ತಾರೆ, ನುಡಿಯನ್ನು ಹೊಂದಿರ್ತಾರೆ, ಬದುಕಿನ ರೀತಿ ಹಾಗಿರುತ್ತೆ. ಈತ ಮಹತ್ವಾಕಾಂಕ್ಷಿ ಅಲ್ಲ, ಅಸಂತೃಪ್ತ ವ್ಯಕ್ತಿ. ಕೆಲವೊಂದು ಈ ಥರದ ಜನ ಇರ್ತಾರೆ, ಅವ್ರಿಗೆ ಆತ್ಮತೃಪ್ತಿ ಅನ್ನೋದೇ ಇರೋದಿಲ್ಲ. ಬಿ ಜೆ ಪಿ ಜೊತೆ ಚೆನ್ನಾಗಿ ಸರ್ಕಾರ ನಡೀತಾ ಇತ್ತು. ಸಂದರ್ಭ ಇದ್ದಕ್ಕಿದ್ದ ಹಾಗೆ ಲಲನ್ ಸಿಂಗ್ ಬಂದು ಒಂದು ಏನಂತಾನೆ, ಇಲ್ಲ ನಾವು ಆರ್ ಜೆ ಡಿ ಜೊತೆ ಹೋದರೆ ನಮಗೆ ಸರ್ಕಾರ ಭಾಳ ಸುಸ್ಥಿರವಾಗಿರುತ್ತೆ, ಲೋಕಸಭಾ ಚುನಾವಣೆಯಲ್ಲಿ ನೀವು ಪ್ರಧಾನಮಂತ್ರಿ ಆಗ್ಬೋದು. ನಿತೀಶ್ ಕುಮಾರ್ ಮೊದಲಿಂದಲೂ ಹಗನಗನಿಸೋದು, ನಾನು ಪ್ರಧಾನಮಂತ್ರಿ ಆಗಬೇಕು ಅಂತ. ಲಲನ್ ಸಿಂಗ್ ಹೇಳಿದ ತಕ್ಷಣ ಒಪ್ಕೊಂಡ್ಬಿಡ್ತಾರೆ, ಆಯ್ತು ಹಾಗೆ ಮಾಡೋಣ ಹಂಗಾರೆ, ನೀನು ಹೋಗಿ ಹಂಗಾರೆ ಲಾಲು ಯಾದವ್ ಹತ್ರ ಮಾತಾಡು ನೀನು. ಲಾಲು ಯಾದವ್ ಕಾದು ಕುಳಿತಿರ್ತಾರೆ, ಮಗನನ್ನು ಹೇಗಾದರೂ ಮಾಡಿ ಮುಖ್ಯಮಂತ್ರಿ ಮಾಡಬೇಕು. ಮುಖ್ಯಮಂತ್ರಿ ಮಾಡ್ಬೇಕಂದ್ರೆ ಮೊದಲೇ ಹೆಜ್ಜೆ ಉಪಮುಖ್ಯಮಂತ್ರಿ ಮಾಡಬೇಕು, ಆಮೇಲೆ ನಿತೀಶ್ ಕುಮಾರ್ ಹೊರಗೆ ಹಾಕಬೇಕು, ಮಗನ ಮುಖ್ಯಮಂತ್ರಿ ಮಾಡಬೇಕು. ಅಂಥ ಲೆಕ್ಕಾಚಾರದಲ್ಲಿರುವಂಥ ಮನುಷ್ಯ ಆತ. ಆಯಿತು ಅಂತ ರಾತ್ರೋರಾತ್ರಿ ಬಿ ಜೆ ಪಿ ಜೊತೆ ಡೈವೋರ್ಸ್ ಕೊಟ್ಬಿಡ್ತಾರೆ, ತಲಾಕ್ ಕೊಟ್ಬಿಡ್ತಾರೆ. ಬಿ ಜೆ ಪಿ ಬೆಪ್ಪ ಕೂತ್ಕೊಂಡ್ಬಿಡುತ್ತೆ. ಲಲನ್ ಸಿಂಗ್ ಇಷ್ಟೆಲ್ಲ ರಾಯಭಾರ ಮಾಡಿದಂಥ ಮನುಷ್ಯ, ನಾರದನ ಕೆಲಸ ಮಾಡಿದ ಮನುಷ್ಯ, ಮುಂದೆ ಲಾಲು ಯಾದವ್ ಜೊತೆ ತೀರಾ ಚೆನ್ನಾಗಾಗಿ ನಿತೀಶ್ ಕುಮಾರ್ ವಿರುದ್ಧ ಪಿತೂರಿ ಮಾಡ್ಲಿಕ್ಕೆ ಶುರು ಮಾಡಿಬಿಡ್ತಾರೆ. ನಮ್ಮ ಪಕ್ಷದಲ್ಲಿರುವಂಥ ಜೆ ಡಿ ಯು ಪಕ್ಷದಲ್ಲಿರುವಂಥ ಶಾಸಕರೇನಿದ್ದಾರೆ ಕರ್ಕೊಂಬಂದ್ಬಿಡ್ತೀನಿ, ತೇಜಸ್ವಿ ಯಾದವ್ನ ಮುಖ್ಯಮಂತ್ರಿ ಮಾಡಿಬಿಡೋಣ, ನಿತೀಶ್ ಕುಮಾರ್ ಕೆಳಗಿಳಿಸ್ಬಿಡೋಣ ಅಂತ ಒಂದು ಪೂರ್ತಿ ಬಣನೆ ಬಂದ್ಬಿಡುತ್ತೆ. ನಿತೀಶ್ ಕುಮಾರ್ ಗೂಢಚಾರರು ಹೇಳ್ಬಿಡ್ತಾರೆ ವಿಚಾರ ಈ ರೀತಿಯಾಗಿದೆ, ನಿಮ್ಮನ್ನು ಕೆಳಗಿಳಿಸ್ತಾರೆ. ಲಲನ್ ಸಿಂಗ್ನ ಹೊರಗೆ ಹಾಕಬೇಕು. ಹಿಂದೆ ಆರ್ ಸಿ ಪಿ ಸಿಂಗ್ನ ಇದೇ ರೀತಿ ಲಲನ್ ಸಿಂಗ್ ಹೊರಗೆ ಹಾಕಿಸಿರ್ತಾರೆ. ಹೊರಗೆ ಹಾಕಬೇಕು, ಉಚ್ಚಾಟನೆ ಮಾಡ್ಬೇಕು, ಹೇಗೆ ಹಾಕಬೇಕು ಅಂತ ತಂತ್ರಗಾರಿಕೆ ಮಾಡ್ತಾರೆ. ರಾಷ್ಟ್ರೀಯ ಕಾರ್ಯಕಾರಿಣಿಯನ್ನು ಕರೀತಾರೆ. ಯಾವಾಗ ಇಷ್ಟೆಲ್ಲ ಆಗತ್ತೆ, ಕರೆದು ಹೇಳ್ತಾರೆ, ನೀನು ರಾಜೀನಾಮೆ ಕೊಡು, ಇಲ್ಲದೆ ಹೋದರೆ ಉಚ್ಚಾಟನೆ ಮಾಡಬೇಕು ಅಂತ. ಲಲನ್ ಸಿಂಗ್ ರಾಜೀನಾಮೆ ಕೊಡ್ತಾರೆ. ಈಗ ಸ್ಥಿತಿ ಹೇಗಿದೆ ಅಂದರೆ, ಒಂದು ಬಣ ಸಂಪೂರ್ಣವಾಗಿ ಭಾರತೀಯ ಜನತಾ ಪಕ್ಷಕ್ಕೆ ಬರಲಿಕ್ಕೆ ಸಿದ್ಧರಾಗಿದ್ದಾರೆ. ಆದರೆ ಬಿ ಜೆ ಪಿಯವರು ಅವ್ರನ್ನೆಲ್ಲ ತೆಗೆದು ತೆಗೆದುಕೊಳ್ಳಿಕ್ಕೆ ರೆಡಿ ಇಲ್ಲ. ಈಗ ನಿತೀಶ್ ಕುಮಾರ್ ಮತ್ತೆ ಭಾರತೀಯ ಜನತಾ ಪಕ್ಷದ ಸಖ್ಯ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವ್ರ ಹೆಸರೇ ಪಲ್ಟೂರಾಮ್. ನಿನ್ನೆ ಇಲ್ಲ ಮೊನ್ನೆ ಅಮಿತ್ ಶಾ ಅವರು ಬಿಹಾರಕ್ಕೆ ಹೋಗಿದ್ರು. ಹೋಗಿ ಭಾರತೀಯ ಜನತಾ ಪಕ್ಷದ ಸಮ್ರಾಟ್ ಚೌಧರಿಯನ್ನು ಅಲ್ಲಿ ಅಧ್ಯಕ್ಷರಿದ್ದಾರೆ, ಅವ್ರ ಜೊತೆ ಕೂತು ಮಾತುಕತೆ ನಡೆಸಿದರು. ಸಮ್ರಾಟ್ ಚೌಧರಿ ಕೇಳ್ತಾರೆ, ಮತ್ತೆ ಬಿ ಜೆ ಪಿ ಅವರು ಮತ್ತೆ ಜೆ ಡಿ ಯು ಜೊತೆ ಮೈತ್ರಿ ಮಾಡಿಕೊಳ್ಳುವ ಸಾಧ್ಯತೆ ಇದೆಯಾ? ಆವಾಗ ಉತ್ತರ ಕೊಡಲಿಲ್ಲ ಅಮಿತ್ ಶಾ ಅವರು, ನಕ್ಕರು. ರಾಜಕಾರಣದಲ್ಲಿ ಯಾವುದೂ ಅಸಾಧ್ಯ ಎನ್ನುವುದಿಲ್ಲ, ಸಂದರ್ಭಕ್ಕೆ ಹೇಗೆ ಬೇಕು ಹಾಗೆ ಬದಲಾಗುವುದು ರಾಜಕಾರಣಿಗಳ ಮನೋಧರ್ಮ. ಇದು ನಾವು ನೆನ್ಪಿಟ್ಕೋಬೇಕಾದ್ರೆ ಯಾರೇ ಇರಲಿ ಅವರು ಕೇವಲ ನಕ್ಕು ಬಿಡ್ತಾರೆ. ಈಗ ಲೆಕ್ಕಾಚಾರ ಇರೋದೇನೆಂದರೆ, ಬಿ ಜೆ ಪಿಯಿಂದ ಮುಖ್ಯಮಂತ್ರಿಯನ್ನಾಗಿ ಮಾಡುವುದು, ಉಪಮುಖ್ಯಮಂತ್ರಿಯಾಗಿ ಇಬ್ಬರನ್ನ ಇಟ್ಕೊಳ್ಳೋದು, ಜೆ ಡಿ ಯುದವ್ರಿಗೆ ಅದನ್ನ ಅವಕಾಶ ಕೊಡೋದು, ನಿತೀಶ್ ಕುಮಾರ್ನ ಕೆಳಗಿಳಿಸುವ ತೀರ್ಮಾನ ಆಗಿದೆ. ಇಲ್ಲದೆ ಹೋದರೆ ಪಕ್ಷ ಚಲ್ಲಾಪಿಲ್ಲಿ ಆಗತ್ತೆ ಅಂತ ಹೇಳಲಾಗ್ತಾ ಇದೆ. ನಿತೀಶ್ ಕುಮಾರ್ ಎಲ್ಲಿ ಪಕ್ಷ ಒಡೆದು ಹೋಗುತ್ತೆ ಅನ್ನುವಂಥ ಭಯಕ್ಕೆ ಅಮಿತ್ ಶಾ ಅವರ ಕಾಲು ಹಿಡಿಯುವಂಥ ಎಲ್ಲ ಸಾಧ್ಯತೆಗಳಿವೆ, ದೀರ್ಘದಂಡ ಪ್ರಣಾಮ ಮಾಡುವಂಥ ಎಲ್ಲ ಸಾಧ್ಯತೆಗಳಿವೆ. ಏನಾಗತ್ತೆ ಕಾದ್ ನೋಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.